Kalki two eight nine eight ಇದು ಒಂದು sci-fi action ಮೂವಿಯಾಗಿದ್ದು, ಈ ಸಿನಿಮಾದ ಮೇನ್ ಲೀಡ್ ರೋಲ್ನಲ್ಲಿ ಪ್ರಭಾಸ್ ಅವರು ಕಾಣಿಸಿಕೊಂಡಿದ್ದಾರೆ. ಹೌದು, ಈ ಸಿನಿಮಾದಲ್ಲಿ ಪ್ರಭಾಸ್ಗೆ ತುಂಬ ದೊಡ್ಡ ಸ್ಟಾರ್ ನಟರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು. ಅಮಿತಾಬ್ ಬಚ್ಚನ್ ಅವರ ಪರ್ಫಾರ್ಮೆನ್ಸ್, ಅವರ ಕ್ಯಾರೆಕ್ಟರ್ ಈ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಹೌದು, ಈಗ ಕಲ್ಕಿ ಟೂ ಏಯ್ಟ್ ನೈನ್ ಏಯ್ಟ್ ಈಗ ನಿಮ್ಮ ನೆಚ್ಚಿನ ಟಿ ವಿಯಲ್ಲಿ ಪ್ರಸಾರವಾಗಲು ರೆಡಿಯಾಗಿದೆ ಅಂತ ಹೇಳಬೇಕು. ಕಲ್ಕಿಗೆ ಜನ್ಮ ಕೊಡೋದೇ ಈ ಹೀರೋಯಿನ್. ಹೌದು, ಇವರೇ ಆ ಪಾತ್ರನ ಮಾಡಿದ್ದು ದೀಪಿಕಾ ಪಡುಕೋಣೆಯವರು. ಕಲ್ಕಿ ಟೂ ಏಯ್ಟ್ ನೈನ್ ಏಯ್ಟ್ ಈ ಸಿನಿಮಾವು ಈಗ ಟಿ ವಿಯಲ್ಲಿ ಪ್ರಸಾರವಾಗಲು ರೆಡಿಯಾಗ್ತಿದೆ. ಹೌದು, ಯಾವಾಗ ಅಂತಂದರೆ ಇದೇ ಮಾರ್ಚ್ ಹದಿನಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ನಿಮ್ಮ ನೆಚ್ಚಿನ ಕನ್ನಡದ ನಂಬರ್ ಒನ್ ವಾಹಿನಿಯಾದಂತಹ ಜೀ ಕನ್ನಡ ವಾಹಿನಿಯಲ್ಲಿ ಕಲ್ಕಿ two eight nine eight A D ಈ ಸಿನಿಮಾ ಪ್ರದರ್ಶನವಾಗ್ತಾ ಇದೆ. ಈ ಸಿನಿಮಾದಲ್ಲಿ ಎಲ್ಲ ದೊಡ್ಡ ನಟರೇ ನಟಿಸಿದ್ದಾರೆ. ಹೌದು, ಅಮಿತಾಬ್ ಬಚ್ಚನ್ ಅಶ್ವತ್ಥಾಮನಾಗಿ, ಪ್ರಭಾಸ್ ಅವರು ಭೈರವನಾಗಿ, ಕಮಲ್ ಹಾಸನ್ ಅವರು, ಹೀಗೆ ದೀಪಿಕಾ ಪಡುಕೋಣೆ ದೊಡ್ಡ ತಾರಾಗಣ ಇದೆ ಅಂತಲೇ ಹೇಳಬೇಕು. ಈ ಸಿನಿಮಾ ಕಳೆದ ವರ್ಷ ಜೂನ್ನಲ್ಲಿ ಬಂದಿದ್ದು ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಬ್ಲಾಕ್ ಬಸ್ಟರ್ ಆಗಿತ್ತು. ಒ ಟಿ ಟಿಯಲ್ಲೂ ಕೂಡ ಸಖತ್ತಾಗಿ ರೆಸ್ಪಾನ್ಸನ್ನು ಪಡೆದುಕೊಂಡಿತ್ತು. ಈಗ ಟಿ ವಿಯಲ್ಲಿ, ಅದು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಸಾರವಾಗುತ್ತಿದೆ ಕಲ್ಕಿ ಟೂ ಏಯ್ಟ್ ನೈನ್ ಏಯ್ಟ್. ನೀವು ಯಾರೆಲ್ಲ ನೋಡಲು ಕಾಯುತ್ತಿದ್ದೀರಾ, ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಬಾಯ್.